ಅಬ್ಬಬ್ಬಾ, ಇವತ್ತೇನ್ ಇವತ್ತು ಗುಂಡಜ್ಜಿ ಮನೆಯವರು ಚಂದ್ರ ನೋಡಕ್ ಹಿಂಗ್ ರೆಡಿಯಾಗಿ ಬಂದರೆ ಇವರೇ ಮಿಂಚಿದಾರೆ ಇವತ್ತು. ಇವ್ರ ಮನೆಗೆ ಚಂದ್ರ ಕಾಣಂಗೈತಿ ಇವತ್ತು. ಎಲ್ಲೇ ನನಗೆ ಕಾಣಂಗೇ ಇಲ್ಲ. ಅಯ್ಯ, ನಿನಗೆಲ್ಲ ಕಾಣ್ತತಿ, ಸುಮ್ನೆ ಹೇಳಿದ್ದೀನಿ ಕೇಳಿಸ್ಕ್ಯ. ಹಾ, ಕಣ್ ಕಾಣಲ್ಲ ಅಂದ್ರೆ ಬಂದ್ ನಿಂತ್ಕಂದಿ ಇಲ್ಲಿ ಚಂದ್ರ ನೋಡಕ್ಕೆ. ಏನ್ ಗುಂಡಜ್ಜಿ, ನಿಮ್ ಮನೆಯವರೆಲ್ಲ ಇವತ್ತು ಹಿಂಗ್ ಮಿಂಚ್ತಾ ಇದ್ದೀರಾ? ನಿನ್ನೆ ನೋಡಿದ್ರೆ ಅಷ್ಟಕ್ಕಷ್ಟೇ ರೆಡಿಯಾಗಿ ಬಂದಿದ್ರಿ, ಇವತ್ತೇನ್ ಹಿಂಗ್ ಮಿಂಚ್ತಾ ಇದ್ದೀರಾ? ಅಯ್ಯ, ಯಾಕೆ ಮರ್ಗಿತ್ತಿ? ನಾವ್ ಹಿಂಗೆ ಹೊಸ ಬಟ್ಟೆ ಹಾಕ್ಕೊಂಬಂದ್ ನಿಂತ್ಕೋಬಾರ್ದು ನಿನಗೆ? ಹಂಗಲ್ಲ, ಹ್ಮ್, ಇವತ್ತು ಎಲ್ಲರೂ ಈಟೊಂದು ಮಿಂಚ್ತಾ ಇದ್ದೀರಲ್ಲ, ಅದಕ್ಕೆ ಕೇಳ್ದೆ. ಏ, ನಿನ್ನೆ ಹಾಕ್ಯಂದದ್ದು ಹೆಂಗ್ ಹಾಕ್ಕೊಂಬರೋದು ಅಂತ ಹೊಸ ಹೊಸ ಬೇರೆ ಬೇರೆ ಹಾಕ್ಕೊಂಬಂದ್ವಿ ಕಣೆ. ಆಡಾಕ್ ಬಿಡು, ನೀವೆಲ್ರೂ ಹಿಂಗ್ ರೆಡಿಯಾಗಿ ಬಂದಿರಿ ಅಂದ್ರೆ ಇವತ್ ಚಂದ್ರ ಕಂಡೇ ಕಾಣ್ತತಿ. ಏನೇ ಸುಶೀಲಾ, ನಿನ್ನೆ ನೋಡಿದ್ರೆ ಆ ಯಾವಾಗ್ಲೂ ಉಡ್ಕನ ಹಳೆ ಸೀರೆಗೆ ಬಂದಿದ್ದೆ ಚಂದ್ರ ನೋಡಕ್ಕೆ, ಇವತ್ತೇನ್ ಇಷ್ಟು ಮಿಂಚಿಂಗ್ ಹೊಡಿತಾ ಇದೆಯಲ್ಲ? ನಿನ್ನೆ ನಾನು ಸೀರೆ ಉಟ್ಕೊಂಡ್ ರೆಡಿಯಾಗಿ ಬರ್ಲುದೇ ಒಳ್ಳೇದಾತು. ಹ್ಮ್, ಚಂದ್ರನೇ ಕಾಣ್ಲಿಲ್ಲ. ಹಾ, ಇವತ್ ಕಾಣ್ತತ್ತಲ್ಲ, ಅದಕ್ಕೆ ಇಷ್ಟು ರೆಡಿಯಾಗಿ ಬಂದಿದ್ದೀನಿ. ಕಾಣ್ತತ್ ಕಾಣ್ತತ್ ಬಿಡು, ಹಿಂಗ್ ರೆಡಿಯಾಗಿ ಬಂದೀಯ ಅಂದ್ರೆ ಕಂಡೇ ಕಾಣ್ತತ್ ಇವತ್ತು.
ನೋಡ್ರಿ ನೋಡ್ರಿ ಎಲ್ಲರೂ ನೋಡ್ರಿ, ಅಲ್ಲಿ ನೋಡ್ರಿ ಚಂದ್ರ ಕಾಣ್ತೈತೆ.
ಅಯ್ಯೋ, ಚಂದ್ರ ಕಾಣ್ತೈತಂತೆ ಕಣೆ. ಎಲ್ಲಿ ಎಲ್ಲಿ ಎಲ್ಲಿ? ಅಯ್ಯ, ನೀನು ಮುಂದಕ್ಕೆ ನೋಡ್ಕೊಂಡ್ ನಿಂತ್ಕೊಂಡ್ರೆ ಚಂದ್ರ ಹೆಂಗ್ ಕಾಣ್ತತಿ? ತಿರುಗ್ಕೊಂಡ್ ಈ ಕಡೆ ನೋಡ್ಕೊಂಡ್ ನಿಂತ್ಕ.
ಅಯ್ಯೋ, ಎಲ್ಲ ಹುಡ್ಗ ಎಲ್ಲಿ ಕಾಣ್ತೈತೋ? ಅಜೋ ಅಲ್ಲೇ ತಂಗಿ ಮರದ ನೀಟಾಗಿ ಐತ್ ನೋಡಲ್ಲಿ, ತಂಗಿನ ಮರ ಕಾಣ್ತೈತಲ್ಲ, ಅದ್ರ ಮೇಲೆ ಐತ್ ನೋಡು, ಎಷ್ಟು ದೊಡ್ಡ ಕಾಣ್ತೈತೆ. ಅಯ್ಯೋ ಹೌದು ಕಣ್ಲ, ಅಲ್ಲೇ ಐತೆ, ಎಂತ ಚಂದ ಕಾಣ್ತೈತೆ ನೋಡು. ಹಾ, ದೊಡ್ಡದೈತಿ ಇವತ್ತು. ಅಪ್ಪ ನಮ್ಮಪ್ಪ ಸ್ವಾಮಿ, ಇವತ್ತಾದ್ರೂ ದರ್ಶನ ಕೊಟ್ಟೆಲ್ಲಪ್ಪ. ಹಾ ದೇವ್ರೇ ಕಾಪಾಡಪ್ಪ. ಎಲ್ಲ ಎಲ್ಲೋ ಅಜ್ಜ ಕಾಣ್ತಾನೆ ಇಲ್ಲ. ಲೇ ಅಲ್ಲೇ ತಂಗಿನ ಮರ ಐತಲ್ಲೋ, ಈ ಎರಡು ತಂಗಿನ ಮರ ಅದಾವಲ್ಲ, ಅದ್ರ ಮಧ್ಯನ ಕಣ್ಣು ಆಯ್ಸಂಗೆ ಕಾಣ್ತತಿ. ಎಲ್ಲಪ್ಪ ನನಗೆ ಕಾಣಿಸ್ತಾನೆ ಇಲ್ಲ. ನನಗೆ ಕಂಡತ್ತೆ, ನಿನಗೆ ಕಾಣಿಸಲ್ವೇ? ಆ ಏ ಹುಡುಗ, ಏ ಸರಿಯಾಗಿ ಕಣ್ಣು ಆಯ್ಸೋ ಹಿಂಗೆ ಕಾಣ್ತತೆ. ಓ ಕಾಣ್ತ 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 ಬಿಡು. ಅಪ್ಪ ದೇವ್ರೇ ನಮ್ಮಪ್ಪ ಕಾಪಾಡಪ್ಪ, ಅಪ್ಪ ಸ್ವಾಮಿ. ಎಲ್ಲ ಐತ್ರಲ್ಲ, ಕಾಣ್ಸಂಗೆ ಇಲ್ಲ. ಲೇ ರಂಗಜ್ಜ ಅಲ್ಲೇ ನೋಡ್ಲ, ಆ ತಂಗಿನ ಮರ ಐತೆ ಅಂತ ಹೇಳಲಿಲ್ಲ, ತಂಗಿ ಮರದ ಹತ್ರನೇ ಮ್ಯಾಲ ಐತಲ್ಲೋ, ಏಟ್ ದೊಡ್ಡದಾಗ ಕಾಣ್ತೈತಿ.
ನನಗೆ ಕಾಣ್ತು ನನಗೆ ಕಾಣ್ತು. ಅದೋ ಅಲ್ಲಿ ನೋಡಲ್ಲಿ ಮ್ಯಾಲೆ, ಅಲ್ಲಿ ತೆಂಗಿನ ಮರ ತುದಿ ನೋಡಜ್ಜ ಕಾಣ್ತೈತೆ, ಎಷ್ಟ್ ದೊಡ್ಡದಾಗೈತ್ ನೋಡು ನೋಡ್ ನೋಡು.
ಎಲ್ಲ ಐತಪ್ಪ, ನನಗೆ ಕಾಣ್ಬೋದು. ನೋಡ್ತಾ ನೋಡ್ತಾ ಕಣ್ಣೆಲ್ಲ ಮಂಜೊಯ್ದಂಗ ಆಕತಿ.
ಅಜೋ, ನನ್ ಕೈ ನೀಟಿಗೆ ಹಂಗೆ ಮ್ಯಾಕ್ ನೋಡಲ್ಲಿ, ಅಗೋ ಅಲ್ಲಿ ತೆಂಗಿನ ಮರ ಕಾಣ್ತೈತಲ್ಲ, ಅಲ್ಲೇ ಮಧ್ಯೆ ನೋಡಜ್ಜ, ಅಲ್ಲೇ ಐತ್ ನೋಡು.
ತಂಗಿನ ಮರ.
ಮಧ್ಯ ಎಲ್ಲೈತಪ್ಪ ದೇವ್ರೇ. ಓ ಕಾಣ್ತು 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 ಬಿಡು. ಅಪ್ಪ ದೇವ್ರೇ ಸ್ವಾಮಿ ಕಾಪಾಡಪ್ಪ, ಎಲ್ರೂ ಕಾಪಾಡಪ್ಪ. ಈ ವರ್ಷ ಊರಲ್ಲಿ ಮಳೆ ಬೆಳೆ ಎಲ್ಲ ಚೆನ್ನಾಗಿ ಆಗ ಮಾಡಪ್ಪ ದೇವ್ರೇ.
ಎಲ್ಲೈತ ಪಾಪಣ? ನನಗೆ ಕಾಣ್ಸಂಗುಲ್ಲ, ನಿಮ್ಮ ಅಜ್ಜಿಗೆ ಕಾಣ್ತು. ಏ ಅಜ್ಜಿ, ನೀನು ಹಂಗೆ ನೋಡಜ್ಜಿ. ಏ ಅಲ್ಲೇ ಐತಪ್ಪ, ನೀವೇನ್ ಹಂಗೆ ಎಲ್ಲೋ ಐತೆ ಅನ್ನೋ ತರ ಹುಡುಕ್ತಿದ್ದೀರ. ಅಲ್ಲೇ ತೆಂಗಿನ ಮರದ ಮೇಲೆನೆ ಕಾಣ್ತೈತ್ ನೋಡಜ್ಜಿ. ಎರಡ್ ತೆಂಗಿ ಮರ ಅದಾವಲ್ಲ, ಅದ್ರ ಮಧ್ಯೆನೆ ನೋಡಜ್ಜಿ, ಎಷ್ಟ್ ದೊಡ್ಡ ಕಾಣ್ತೈತ್ ನೋಡು. ಎಲ್ಲಿದ್ದೀಯಪ್ಪ ಸ್ವಾಮಿ? ಇವತ್ತಾದ್ರೂ ಕಾಣಪ್ಪ ಕಣ್ಣಿಗೆ. ಕಣ್ಣು ಯಾಕ ಮಂಜು ಇದ್ದಂಗ ಆಗ್ತೈತೆ. ಆ ಎಲ್ಲಿದೀಯಪ್ಪ ದೇವ್ರೇ, ಕಾಣ್ಸಪ್ಪ.
ಏ ಅಲ್ಲೇ ಐತ್ ನೋಡಮ್ಮ, ಕಾಣ್ತೈತೆ. ಅಲ್ಲೇ ಒಂದಿಟ್ಟು ನೋಡ್, ಹಂಗೆ ಕಣ್ಣು ಆಯ್ಸು. ಏ ಇವಳೆ ಅಲ್ಲೇ ಐತ್ ನೋಡೆ. ಏ ಅಲ್ಲಿ ತಂಗಿ ಮರ ಐತಲ್ಲ, ಅದ್ರ ಮ್ಯಾಲ ಹಂಗ ತುದಿ ನೋಡೆ, ಅಲ್ಲೇ ಕಾಣ್ತತ್ ನೋಡೆ.
ಎಲ್ಲೈತಪ್ಪ ಅದು? ಆ ದೇವ್ರೇ, ಆ ಓ ಕಾಣ್ತು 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 ಬಿಡಜ್ಜ, ಕಾಣ್ತು ಬಿಡ್ಲಪ್ಪಪ್ಪ. ಅಪ್ಪ ದೇವ್ರೇ ಕಂಡಲ್ಲಪ್ಪ ಇವತ್ತಾದ್ರೂ. ಇವತ್ತು ಎಲ್ಲಿ ಕಾಣಲ್ಲೋ ಅಂತ ಮಾಡಿದ್ದೆ, ಇವತ್ತು ದರ್ಶನ ಕೊಟ್ಟಲ್ಲಪ್ಪ ದೇವ್ರೇ. ಆ ದೇವ್ರೇ ಕಾಪಾಡಪ್ಪ, ಎಲ್ರೂ ಕಾಪಾಡಪ್ಪ, ಆ ನಮ್ಮೂರೆಲ್ಲ ಕಾಪಾಡಪ್ಪ ದೇವ್ರೇ. ಅಪ್ಪ ನಿನ್ನ ಆಶೀರ್ವಾದ ನಮ್ಮ ಹಳ್ಳಿ ಮೇಲೆ ಇರ್ಲಪ್ಪ. ಮಳೆ ಬೆಳೆ ಎಲ್ಲ ಚೆನ್ನಾಗಿ ಹಂಗ್ ಮಾಡಪ್ಪ ದೇವ್ರೇ. ಗುಂಡು ನನ್ಗೂ ಕಾಣಿಸ್ತು ಚಂದ್ಲ. ಹ್ಞೂ ಕೈ ಮುಗಿ ಕೈ ಮುಗಿ, ಒಳ್ಳೇದ್ ಮಾಡಪ್ಪ ದೇವ್ರೇ ಅಂತ. ಎಲ್ಲೈತತೆ? ನನಗೆ ಕಾಣಂಗೇ ಇಲ್ಲಪ್ಪ. ಏ ನನಗೆ ಕಂಡತೆ, ನಿನಗೆ ಕಾಣಂಗಲ್ಲೇ. ಒಂದೀಟ್ ಅಲ್ಲೇ ನೋಡು, ಕಣ್ಣು ಆಯ್ಸು. ಎಲ್ಲೈತಪ್ಪ? ಅಯ್ಯ ನಿನ್ನ ಎಂತ ಚಂದ ಕಾಣ್ತೈತ್ ಕಣೆ, ಅದೇನ್ ಕಣ್ಣಿ ಕಾಣದೋಟೇನ್ ಸಣ್ಣಕ್ಕಿಲ್ಲ. ಹ್ಞೂ ಇವತ್ತೆಲ್ಲ ಯೋಡ್ ದೊಡ್ಡದಾಗೈತ್ ನೋಡು. ಅದು ನಿನ್ನೆನೆ ಕಂಡತಿ, ಅದ ನಿನ್ನೆ ಸಣ್ಣಕ್ಕಿತ್ತಲ್ಲ, ನಮ್ ಯಾರ್ ಕಂಡಿವು ಕಂಡಲ್ಲ ಅನ್ಸ್ತೈತಿ. ಇವತ್ ನೋಡು ಎಂತ ದೊಡ್ಡದಾಗೈತಿ.
ಅಲ್ಲೇ ನೋಡೆ, ಕಾಣ್ತೈತ್ ನೋಡು, ಅಲ್ಲೇ ಏನ್ ಚಂದವಾಗಿ ಕಾಣ್ತೈತ್ ನೋಡು.
ಹ್ಞೂ ಕಾಣ್ತು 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 ಬಿಡು. ಅಪ್ಪ ದೇವ್ರೇ ಕಾಪಾಡಪ್ಪ ಸ್ವಾಮಿ, ಎಲ್ರೂನು ಕಾಪಾಡಪ್ಪ ತಂದೆ. ಕಾಣ್ತೀರಿ ಮಂಜಕ್ಕ? ಏ ನೋಡ್ತಾ ಇದೀನಿ ಕಣಜಿ, ಅದನ್ನೇ ಎಲ್ರು ಕಾಣ್ತು ಕಾಣ್ತು ಅಂತದರಿ, ಅದನ್ನ ಹುಡುಕ್ತಾ ಇದೀನಿ. ನಿನಗೆ ಇನ್ನ ಕಂಡಿಲ್ಲ, ನನಗಿನ್ನೇನ್ ಕಾಣ್ತತಿ? ಹಾ ಕಣ್ ಕಾಣ್ಲಿಲ್ಲ. ಕಣ್ ಕಾಣಿಸ್ಲಿಲ್ಲ ಅಂದ್ಮೇಲೆ ಚಂದ್ರ ನೋಡಕ್ ಯಾಕೆ ಬಂದಿ? ಯೋನೋ ಕಂಡ್ರು ಕಾಣ್ಬೋದು ದೇವ್ರು ಅಂತ ಬಂದ್ಯವ. ಅಲ್ಲೇ ಐತ್ ನೋಡು, ಒಂದಿಟ್ ಮ್ಯಾಲಿನ ಚಂಡ್ ಎತ್ತಿ ನೋಡು ಒಂದಿಟ. ಹ್ಮ್ ಕಾಣ್ತೈತಿ, ಎಂತ ಚಂದ ಕಾಣ್ತೈತಿ ನೋಡು. ಅಯ್ಯೋ ಕಾಣಿಸ್ತುಲ್ಲ ಬಿಡೆ, ಕಣ್ಣೆಲ್ಲ ಮಂಜು ಒಯ್ದಂಗ ಆಗ್ತೈತಿ, ಏನು ಕಾಣ್ತದ ನೋಡು. ಇನ್ನೇನ್ ಮಾಡಕ್ ಹೋಗಿ ಕಾಣಿಸ್ಲಿಲ್ಲ ಅಂದ್ಮೇಲೆ. ಹಾ ಎಲ್ರು ನೋಡಿದಾರಲ್ಲ, ದೇವ್ರೇ ಎಲ್ರಿಗೂ ಕಂಡಿದೀಯಪ್ಪ, ಒಳ್ಳೇದ್ ಮಾಡಪ್ಪ ಊರಿಗೆಲ್ಲ ಅಂತ ಹೇಳ್ಬಿಟ್ಟು ಕೈ ಮುಗಿ.
ಮತ್ತಿನ್ನೇನ್ ಮಾಡಕ್ ಹೋಗ್ಲಿ, ಆಟ ಮಾಡ್ತೀನಿ ಮತ್ತೆ. ಸ್ವಾಮಿ ಕಾಪಾಡಪ್ಪ, ಎಲ್ರಿಗೂ ಕಂಡಿದ್ಯಾ? ಆ, ನನ್ನ ಈಗ ಮಂಜುಗಣ್ಣಿಗೆ ಇನ್ ಕಾಣಂಗೆ ಇಲ್ಲಪ್ಪ ದೇವ್ರೆ. ಆ ಎಲ್ರಿಗೂ ಒಳ್ಳೇದ್ ಮಾಡಪ್ಪ, ಕಾಪಾಡಪ್ಪ ದೇವ್ರೆ. ಅಜ್ಜಿ ಎಂತ ಚಂದ ಕಾಣ್ತೈತ್ ಕಣಜ್ಜಿ. ಆ ದೊಡ್ಡದಾಗೆ ಐತಿ, ಎಂತ ಕುಳ್ರಾದ್ರೂ ನೋಡ್ಬೋದು ನೋಡು, ಅಷ್ಟ್ ಚೆನ್ನಾಗ್ ಕಾಣ್ತೈತಿ. ಇವನ ಬಿಡವ, ನನ್ ಕಣ್ಣಿಗೆ ಕಾಣಂಗುಲ್ಲ, ಇವನ ಕೈ ಮುಗ್ದಿನ್ ಬಿಡು, ದೇವ್ರೇ ಕಾಪಾಡಪ್ಪ ಅಂತ. ಚಂದ್ರಕಾಂತು ಚಂದ್ರಕಾಂತು, ಎಲ್ರಿಗೂ ಚಂದ್ರಕಾಂತ್ ಇವತ್ತು. ಹ್ಞೂ ಕಣ್ಲ ಪ್ರಾಂದಿ, ಹೆಂಗ ಇವತ್ತು ಎಲ್ರಿಗೂ ಚಂದ್ರ ಕಾಣ್ತು. ಇವತ್ತೇನಾರ ಕಾಣ್ಲಿಲ್ಲ ಅಂದ್ರೆ ಇವ್ರು ನಾಳೆ ಮತ್ತು ಅದೇ ಹೋಳ್ಗೆನೆ ಬೇಯಿಸ್ತಿದ್ರು.
ಅಜ ಕಾಣ್ತೇನಜ್ಜ ಚಂದ್ರ ನಿನಗೆ? ಅಯ್ಯೋ ನನ್ ಶಿವನೇ, ನೀನೇ ಎಲ್ಲದಿ ಅಂತ ಕಾಣಂಗಿಲ್ಲ, ಇನ್ನು ಚಂದ್ರ ಎಲ್ಲಿಂದ ಕಾಣ್ತಾನಪ್ಪ? ಸರಿ ಸರಿ, ನಾವು ತೋರ್ಸಿದ್ರು ನಿನಗೆ ಚಂದ್ರ ಕಾಣಲ್ಲ, ಹಂಗೆ ಕೈ ಮುಗಿ. ಎಲ್ಲದನಪ್ಪ ಚಂದ್ರ? ಅಜ ಈ ಕಡೆ ತಿರ್ಕೆಂದು ಮ್ಯಾಲ್ ನೋಡ್, ಕೈ ಮುಗಿ. ಎಲ್ಲಿದೀಯಪ್ಪ ನಮ್ಮಪ್ಪನೇ, ಕಾಪಾಡಪ್ಪ, ಎಲ್ರಿಗೂ ಒಳ್ಳೇದ್ ಮಾಡಪ್ಪ, ಊರಿಗೆಲ್ಲ ಒಳ್ಳೇದ್ ಮಾಡಪ್ಪ. ಎಲ್ರಿಗೂ ಕಾಣಿಸ್ತೇನಪ್ಪ ಚಂದ್ರ, ಎಲ್ರಿಗೂ ಒಳ್ಳೇದಾಗ್ಲಿ, ಊರಿಗೆಲ್ಲ ಒಳ್ಳೇದಾಗ್ಲಿ ಅಂತ ಬೇಡ್ಕೇಳ್ರಪ್ಪ.
ಏ ಪಾಪಣ್ಣ, ಚಂದ್ರ ನೋಡಿದಾದ್ಮೇಲೆ ಅಜ್ಜ ಅಜ್ಜಿ ಕಾಲಿಗೆ ಬಿದ್ದು ನಮಸ್ಕಾರ ಮಾಡಪ್ಪ. ಹ್ಞೂ ಸರಿ ಕಣಮ್ಮ, ಆತು. ಅಜ್ಜ ಚಂದ್ರ ಕಾಣ್ತ ನಿನಗೆ?
ಹ್ಞೂ ಕಣೋ, ಕಾಣಿಸ್ತಲೋ, ನೀನೇ ತೋರ್ಸಿದೆ.
ಹ್ಞೂ ಸರಿ, ಕಾಲಿಗೆ ಬೀಳ್ತೀನಿ, ಆಶೀರ್ವಾದ ಮಾಡು.
ದೇವ್ರೇ ಕಾಪಾಡಪ್ಪ, ಇವನಿಗೆ ಆಯಸ್ಸು ಆರೋಗ್ಯ ಬುದ್ಧಿ ಜ್ಞಾನ ಎಲ್ಲ ಕೊಟ್ಟು ನೂರು ಕಾಲ ಬಾಳಂಗ್ ಮಾಡಪ್ಪ. ಹ್ಞೂ ಹೋಗ್ ಹೋಗ್, ನಿಮ್ಮ ಅಜ್ಜಿ ಕಾಲಿಗೆ ಬೀಳೋಗು.
ಅಜ್ಜಿ ಆಶೀರ್ವಾದ ಮಾಡು. ಎದ್ದೇಳಪ್ಪ ಎದ್ದೇಳು, ದೇವರು ನಿನ್ಗೆ ಒಳ್ಳೇದ್ ಮಾಡ್ಲಿ, ಎದ್ದೇಳು. ಹ್ಞೂ ಒಳ್ಳೆ ಆಯಸ್ಸು ಆರೋಗ್ಯ ಕೊಟ್ಟು ದೇವರು ಇನ್ನ ನೂರು ಕಾಲ ಚೆನ್ನಾಗಿರ್ಲಿ, ಎದ್ದೇಳಪ್ಪ. ಸಣ್ಣಜ್ಜಿ ನೀನು ಆಶೀರ್ವಾದ ಮಾಡು. ಒಳ್ಳೇದಾಗ್ಲಿ ಮಂಜು ನಿಂಗೆ, ಎದ್ದೇಳು ಎದ್ದೇಳು. ಅಮ್ಮಯ್ಯ ನೀನು ಆಶೀರ್ವಾದ ಮಾಡು. ಒಳ್ಳೇದಾಗ್ಲಪ್ಪ ನನ್ನ ಮಗನೇ, ನೂರ್ ಕಾಲ ಚೆನ್ನಾಗ್ ಬಾಳು. ಅಪ್ಪಯ್ಯ ನೀನು ಆಶೀರ್ವಾದ ಮಾಡು.
ಒಳ್ಳೇದಾಗ್ಲಪ್ಪ, ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ಲಿ.
ಅಜ ಚಂದ್ರಕಾಂತ.
ಅಯ್ಯ ಈ ಮುದುಕುಗೆಲ್ಲ ಕಾಣ್ತತಪ್ಪ ಚಂದ್ರ.
ಸರಿ ಸರಿ, ಇನ್ ಬದಲಾಗಿ ನಾನ್ ನೋಡಿದೀನಿ, ಆಶೀರ್ವಾದ ಮಾಡು ನನಗೆ.
ಓ ಒಳ್ಳೇದಾಗ್ಲಪ್ಪ, ಚೆನ್ನಾಗಿರು. ಹ್ಞೂ ಸಾವಿರಾರು ಕಾಲ ಚೆನ್ನಾಗಿ ಬಾಳು.
ಗೌಡ್ರೆ ನೀವು ಆಶೀರ್ವಾದ ಮಾಡ್ರಿ.
ಏ ಎದ್ದಳಪ್ಪ ಎದ್ದ, ಕಾಲಿಗೇನು ಬೀಳ್ಬೇಡ, ಎದ್ಲ, ಒಳ್ಳೇದಾಗ್ಲಿ ನಿನಗೆ, ಎದ್ದ.
ಶಂಕರಜ್ಜ ನೀನು ಆಶೀರ್ವಾದ ಮಾಡು.
ಒಳ್ಳೇದಾಗ್ಲಪ್ಪ ನಿನಗೆ, ಎದ್ದ ಎದ್ದ.
ಅಜ್ಜಿ ಆಶೀರ್ವಾದ ಮಾಡಜ್ಜಿ. ಯಾರು ಮಂಜುನೆ? ಏ ಎದ್ದಳಪ್ಪ, ಹ್ಞೂ ಎದ್ದು ಎದ್ದು. ಹ್ಞೂ ಒಳ್ಳೇದಾಗ್ಲಿ ನಿನಗೆ. ಹ್ಞೂ ನೂರ ಆರು ಕಾಲ ಚೆನ್ನಾಗಿ ಬಾಳು. ಹ್ಞೂ ಆ ದೇವರು ನಿನ್ಗೆ ಒಳ್ಳೇದ್ ಮಾಡ್ಲಿ, ಎದ್ದಳಪ್ಪ. ಗಿರ್ಜಕ್ಕ ನೀನು ಆಶೀರ್ವಾದ ಮಾಡು. ಏ ಬ್ಯಾಡ ಎದ್ದಳಪ್ಪ, ನಾನೇನು ಆಶೀರ್ವಾದ ಮಾಡುವಷ್ಟು ದೊಡ್ಡಳಲ್ಲ. ಹ್ಞೂ ಎದ್ದ ಎದ್ದ, ಒಳ್ಳೇದಾಗ್ಲಿ. ಏ ಎದ್ದಳಪ್ಪ, ನನಗೇನು ಕಾಲಿಗೆ ಬೀಳ್ಬೇಡ. ಹ್ಞೂ ನಾನೇನು ಅಷ್ಟು ದೊಡ್ಡಳಲ್ಲ, ನಿಮ್ಮ ಅಜ್ಜಿ ಅಷ್ಟು. ಹ್ಞೂ ನಿನಗೆ ಒಳ್ಳೇದಾಗ್ಲಿ, ಎದ್ದ. ಅಜ್ಜಿ ಎಲ್ಲರ ಕಾಲಿಗೂ ಬಿದ್ದು ಆಶೀರ್ವಾದ ತಗೊಂಡೆ. ಹ್ಞೂ ಸರಿ ಸರಿ, ಒಳ್ಳೇದಾತ್ ಬಿಡು.
ಏನ್ರಪ್ಪ ಎಲ್ರಿಗೂ ಚಂದ್ರ ಕಾಣ್ತಲ್ಲ, ಆ ಎಲ್ರು ಹೋಗಿ ಹಿರಿಯರ ಆಶೀರ್ವಾದ ತಗೊಂಡು ಆ ದೇವ್ರಿಗೆ ಹೋಗಿ ದೀಪ ಹಾಕ್ರಪ್ಪ, ಎಲ್ರು ಒಳ್ಳೇದಾಗ್ಲಿ ಅಂತ ಹೇಳಿ.
ನೋಡಿದ್ರಲ್ಲ ಗೆಳೆಯರೇ, ನಾವೆಲ್ಲರೂ ಚಂದ್ರನ್ ನೋಡಿದ್ವಿ ನಮ್ಮೂರಲ್ಲಿ. ಆ, ಪರಮಾತ್ಮ ನಿಮ್ಮೆಲ್ರಿಗೂ ಒಳ್ಳೇದು ಮಾಡಲಿ, ಎಲ್ಲರಿಗೂ ಸಹ ಒಳ್ಳೇದಾಗಲಿ. ನಾವು ನಮ್ಮೂರಲ್ಲಿ ಈ ಥರ ಚಂದ್ರ ನೋಡಿದ್ಮೇಲೆ ಹಿರಿಯರ ಆಶೀರ್ವಾದ ತಗೊಂಡು ದೇವರಿಗೆ ಹೋಗಿ ದೀಪ ಹಾಕ್ತೀವಿ. ನೀವು ಸಹ ನಿಮ್ಮೂರಲ್ಲಿ ಹಿಂಗೇನೆ ಚಂದ್ರ ನೋಡಿದ ತಕ್ಷಣ ಆ, ದೊಡ್ಡವ್ರ ಹಿರಿಯರ ಆಶೀರ್ವಾದ ತಗೊಂಡು ನೀವು ಆಮೇಲೆ ದೇವರಿಗೆ ದೀಪ ಹಾಕ್ತೀರಾ? ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ಆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಂಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ, ಮತ್ತೊಮ್ಮೆ ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮ್, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.